C M Siddaramaiah Muda ಹಗರಣದಲ್ಲಿ ಸಿಲುಕಿ ವಿಲವಿಲ ಒದ್ದಾಡ್ತಿದ್ದಾರೆ. ಸಿಎಂ ವಿರುದ್ಧ ಎಫ್ಐಆರ್ ದಾಖಲಿಸುವಂತೆ ಜನಪ್ರತಿನಿಧಿಗಳ ಕೋರ್ಟ್ ಆದೇಶಿಸಿತ್ತು. ಹೀಗಾಗಿ ಇವತ್ತು ಸಂಜೆ ಮೈಸೂರು lokyukta ಎಸ್ಪಿ ಉದೇಶ್ ಬೆಂಗಳೂರಿನ ಕೋರ್ಟ್ಗೆ ಆಗಮಿಸಿ ಸಿಎಂ ವಿರುದ್ಧ ಎಫ್ಐಆರ್ ದಾಖಲು ಮಾಡಲು ಆದೇಶ ಪ್ರತಿ ಪಡೆದು ಮೈಸೂರಿಗೆ ತೆರಳಿದ್ದಾರೆ. cm siddaramaiah ವಿರುದ್ಧ ಐಪಿಸಿ ಹಾಗೂ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ, ಬೇನಾಮಿ ಪ್ರಾಪರ್ಟಿ ಟ್ರಾನ್ಸಾಕ್ಷನ್ ಆಕ್ಟ್ ಹಾಗೂ ಕರ್ನಾಟಕ ಭೂ ಕಬಳಿಕೆ ನಿಷೇಧ ಕಾಯ್ದೆ ಅಡಿ ತನಿಖೆಗೆ ಕೋರ್ಟ್ ಸೂಚನೆ ಕೊಟ್ಟಿದೆ. ಹೀಗಾಗಿ ಇವತ್ತು ರಾತ್ರಿ ಅಥವಾ ನಾಳೆ ಬೆಳಗ್ಗೆ ಅಷ್ಟರಲ್ಲಿ ಸಿಎಂ ವಿರುದ್ಧ ಎಫ್ಐಆರ್ ದಾಖಲಾಗುವ ಸಾಧ್ಯತೆ ಇದೆ.
ತೆಗೆದುಕೊಂಡೋಗಿ lokyukta ಎಸ್ ಪಿ ಮುಂದೆ ಅವ್ರು ಕೊಟ್ಟಂಥ ಸಂದರ್ಭದಲ್ಲಿ ಅವರು ನ್ಯಾಯಾಧೀಶರು ಕೊಟ್ಟಿರ್ತಕ್ಕಂಥ ತೀರ್ಪಿಗೆ ಗೌರವಿಸಿ ಒಂದು ಕೇಸನ್ನು ರಿಜಿಸ್ಟರ್ ಮಾಡ್ಕೊಂಡು ತಕ್ಷಣ ಇನ್ವೆಸ್ಟಿಗೇಷನನ್ನು ಪ್ರಾರಂಭ ಮಾಡ್ಕ ಮಾಡಬೇಕಾಗ್ತದೆ. ಯಾಕೆಂದರೆ ಕಾನೂನಿನಡಿನಲ್ಲಿ ನ್ಯಾಯಾಧೀಶರು ಕೊಟ್ಟಿರ್ತಕ್ಕಂಥ ಆದೇಶ ಎಲ್ಲರೂ ಕೂಡ ಪಾಲನೆ ಮಾಡಬೇಕಾಗ್ತದೆ. ಸಾಮಾನ್ಯ ಜನರು ಕೂಡ, ಯಾವುದೇ ಒಂದು ವಿಶೇಷ ಸ್ಥಾನದಲ್ಲಿರೋಂಥ ವ್ಯಕ್ತಿನೂ ಕೂಡ ಪಾಲನೆ ಮಾಡಬೇಕಾಗ್ತದೆ. ಹಾಗಾಗಿ ನನಗೆ ನಂಬಿಕೆ ಇದೆ, ಮಾನ್ಯ lokyukta ಸಂಸ್ಥೆ ಮೈಸೂರು ಡಿವಿಷನ್ ಎಸ್ ಪಿ ಅವರು ತಕ್ಷಣ ಕೇಸನ್ನು ರಿಜಿಸ್ಟರ್ ಮಾಡ್ಕೊಂಡು ಇನ್ವೆಸ್ಟಿಗೇಷನ್ ಮಾಡ್ತಾರೆ ಅಂತಕ್ಕಂಥ ಸಂಪೂರ್ಣ ನಂಬಿಕೆ.
ಮುಡಾ ಸೇರಿದಂತೆ ಇತರೆ ಪ್ರಕರಣಗಳಲ್ಲಿ ಕಾನೂನಿನ ಕುಣಿಕೆಯಿಂದ ರಕ್ಷಣೆಯನ್ನ ಪಡೆಯಲು cm siddaramaiah ಮುಂದಾದ್ರ ಅನ್ನೋ ಅನುಮಾನ ಕಾಡೋದಕ್ಕೆ ಶುರುವಾಗಿದೆ. ಸಿಬಿಐ ತನಿಖೆ ಎದುರಾಗಬಹುದು ಎಂದು ರಕ್ಷಣೆ ಪಡೆಯಲು cm siddaramaiah ಮುಂದಾಗಿದ್ದಾರೆ ಎನ್ನಲಾಗ್ತಾ ಇದೆ. ಸಿಬಿಐ ತನಿಖಾ ದಳಕ್ಕೆ ಮುಕ್ತ ಅನುಮತಿಯನ್ನ ನೀಡಿರುವ ಅಧಿಸೂಚನೆಯನ್ನ ವಾಪಸ್ ಪಡೆಯೋದಕ್ಕೆ ಕ್ಯಾಬಿನೆಟ್ ನಿರ್ಧಾರ ಮಾಡಿದೆ.
ಸಿ ಬಿ ಐದಕ್ಕೆ ಬರ್ತದೆ. ಕರ್ನಾಟಕ ರಾಜ್ಯದಲ್ಲಿ ಅಪರಾಧ ಪ್ರಕರಣಗಳನ್ನು ತನಿಖೆ ಮಾಡೋದಕ್ಕೆ Delhi Police Establishment Act nineteen forty six ready C B I ತನಿಖಾ ದಳಕ್ಕೆ ಮುಕ್ತ ಅನುಮತಿ ನೀಡುವಂಥದ್ದನ್ನು ಆ ಅಧಿಸೂಚನೆಯನ್ನು ಏನು ಹೊರಡಿಸಿದ್ವಿ, ಅದನ್ನು ವಾಪಸ್ ಪಡ್ಕೊಂಡಿದ್ದೇವೆ ಇವತ್ತು. ಯಾಕೆ ಅಂದರೆ ಈ ಸಿ ಬಿ ಐದವರು ಅಥವಾ ಕೇಂದ್ರ ಸರ್ಕಾರದವರು ಅವರ ಇನ್ಸ್ಟ್ರುಮೆಂಟ್ಯಾಲಿಟಿಯನ್ನು ಏನು ಬಳಕೆ ಮಾಡ್ತಾರೆ, ಆ ಬಳಕೆ ಸಂದರ್ಭದಲ್ಲಿ ಜುಡಿಷಿಯಸ್ ಆಗಿ ಬಳಕೆ ಮಾಡ್ತಾ ಇಲ್ಲ ಅನ್ನುವಂಥದ್ದು ಸ್ಪಷ್ಟ ಆಗಿದೆ. ಆದ್ದರಿಂದ ನಾವು ಕೇಸ್ ಬೈ ಕೇಸ್ ಯಾವುದಾದ್ರೂ ಅಂಥದ್ದಿದ್ದರೆ ಕೇಸ್ ಬೈ ಕೇಸ್ ನಾವು ಪರಿಶೀಲನೆ ಮಾಡಿ ಅವುಗಳನ್ನು ಕೊಡ್ಬೋದು, ಸಾರಾಸಗಟವಾಗಿ ಕೊಡ್ಬೋದು ಅನ್ನುವಂಥದ್ದೇನಿತ್ತು ಅದನ್ನು ಹಿಂಪಡೆದಿದ್ದು.
ಇನ್ನು ರಾಜ್ಯಪಾಲರ ವಿರುದ್ಧ ಸರ್ಕಾರ ಸಮರ ಮುಂದುವರಿಸಿದೆ. ಗವರ್ನರ್ ಮೇಲಿಂದ ಮೇಲೆ ಸರ್ಕಾರಕ್ಕೆ ಪತ್ರ ಬರೀತಾ ಇದ್ದು, ಮಾಹಿತಿ ಇವತ್ತೇ ಕಳಿಸಬೇಕು, ಈಗಲೇ ಕಳಿಸಬೇಕಂತ ಸೂಚನೆ ಕೊಡ್ತಿದ್ದಾರೆ. ಇದಕ್ಕಾಗಿ ಎಲ್ಲ ನಿಯಮ ಪರಿಶೀಲಿಸಿ ಯಾವುದೇ ಮಾಹಿತಿಯನ್ನ ಕಾರ್ಯದರ್ಶಿ, ಮುಖ್ಯ ಕಾರ್ಯದರ್ಶಿ ಮಾಹಿತಿ ನೀಡುವ ಮುನ್ನ ಸಚಿವ ಸಂಪುಟದ ಅನುಮೋದನೆಯನ್ನ ಪಡೆಯಬೇಕು ಅಂತ ಕ್ಯಾಬಿನೆಟ್ನಲ್ಲಿ ಮುಖ್ಯ ಕಾರ್ಯದರ್ಶಿಗೆ ಸಂಪುಟ ಸಭೆ ಸೂಚನೆಯನ್ನ ಕೊಡಲಾಗಿದೆ. ಈ ಬಗ್ಗೆ ಕ್ಯಾಬಿನೆಟ್ನಲ್ಲಿ ನಿರ್ಣಯ ಕೈಗೊಳ್ಳಲಾಗಿದೆ.
ಮಾನ್ಯ ರಾಜ್ಯಪಾಲರು ಮೇಲಿನ ಮೇಲೆ ಮೇಲಿನ ಮೇಲೆ ಒಂದು ರೀತಿ ಅಸಹನೀಯ ವರ್ತನೆಯೊಳಗೆ ಪತ್ರ ಬರಿತಾ ಇದ್ದಾರೆ. ಮಾಹಿತಿಗಳನ್ನು ತಕ್ಷಣ ಕಳಿಸ್ಬೇಕು, ಇವತ್ತು ಕಳಿಸ್ಬೇಕು, ನಾಳೆ ಕಳಿಸ್ಬೇಕು, ಹೀಗೆ ಅಂಥೇಳಿ ಸೂಚನೆಗಳನ್ನು ಕೊಡ್ತಾ ಇದ್ದಾರೆ. ಎಲ್ಲ ನಿಯಮಾವಳಿಗಳನ್ನು ಪರಿಶೀಲನೆ ಮಾಡಿ ರಾಜ್ಯ ಸಚಿವ ಸಂಪುಟ ಯಾವುದೇ ಮಾಹಿತಿಗಳನ್ನು ಯಾರೇ ಕಾರ್ಯದರ್ಶಿಗಳಾಗಲಿ ಅಥವಾ ಮುಖ್ಯ ಕಾರ್ಯದರ್ಶಿಗಳಾಗಲಿ ರಾಜ್ಯಪಾಲರಿಗೆ ಕಳಿಸುವ ಸಂದರ್ಭದಲ್ಲಿ ಕ್ಯಾಬಿನೆಟ್ ಇದ್ರಿಗೆ ಅವುಗಳನ್ನು ತಂದು ಕ್ಯಾಬಿನೆಟ್ ನಿರ್ಣಯದಂತೆ ಮುಂದುವರಿಯುವಂತೆ ಮುಖ್ಯ ಕಾರ್ಯದರ್ಶಿಗಳಿಗೆ ಸೂಚನೆ ಕೊಟ್ಟಿದ್ದೇವೆ.
ಮುಡಾ ಹಗರಣವನ್ನು lokyukta ತನಿಖೆ ನೀಡಿದ ಬೆನ್ನಲ್ಲೇ ರಾಜಕೀಯ ಜಟಾಪಟಿ ಜೋರಾಗಿದೆ. ಸಿಎಂ ರಾಜೀನಾಮೆಗೆ ಬಿಜೆಪಿ ಭಾರಿ ಆಗ್ರಹಿಸ್ತಾ ಇದೆ. ಇದಕ್ಕಾಗಿ ವಿಧಾನಸೌಧದ ಗಾಂಧಿ ಪ್ರತಿಮೆ ಎದುರು ಬಿಜೆಪಿ ನಾಯಕರು ಪ್ರತಿಭಟನೆ ನಡೆಸಿ ಸಿಎಂ ರಾಜೀನಾಮೆಗೆ ಆಗ್ರಹಿಸಿದರು.
ಕಾಂಗ್ರೆಸ್ ತೊಲಗಲಿ, ಸಿದ್ದರಾಮಯ್ಯ.
ಪ್ರತಿಭಟನೆ ಬಳಿಕ ವಿಧಾನಸೌಧಕ್ಕೆ ಬೀಗ ಹಾಕಲು ಬಿಜೆಪಿ ನಾಯಕರು ಮುಂದಾದರು. ಈ ವೇಳೆ ಶಾಸಕರನ್ನ ತಡೆದು ನಿಲ್ಲಿಸಿದ ಪೊಲೀಸರು ಗೇಟ್ ಒಳಗಡೆ ಪ್ರವೇಶಿಸದಂತೆ ಪೊಲೀಸರು ತಡೆದಾಗ ವಿಧಾನಸೌಧಕ್ಕೆ ನುಗ್ಗಲು ಪ್ರಯತ್ನ ಪಟ್ಟರು. ಆಗ ವಿಧಾನಸೌಧ ಪಶ್ಚಿಮ ದ್ವಾರದಲ್ಲಿ ಹೈ ಡ್ರಾಮಾ ನಡೆಯಿತು.
ಕಾಂಗ್ರೆಸ್ ನಾಯಕರು ಭ್ರಷ್ಟಾಚಾರ ರಹಿತ ಎಲ್ಲ ಹೇಳಿದ್ರಲ್ಲ, ಎಲ್ಲ ಈಗ ಭ್ರಷ್ಟಾಚಾರದಲ್ಲೇ ಮುಳುಗೋಗಿದೆ ಕಾಂಗ್ರೆಸ್. ಅದರಿಂದ ರಾಜೀನಾಮೆ ಕೊಡೋವರೆಗೂ ನಮ್ಮ ಹೋರಾಟ ಇರಬೇಕು. ನೀವು ಅವಾಗ ಯಾಕೆ ಹೇಳಿದ್ರಿ ಯಡಿಯೂರಪ್ಪನಿಗೆ ರಾಜೀನಾಮೆ ಕೊಡು ಅಂತ? ಯಾಕೆ ಹೇಳಿದ್ರಿ ಅವಾಗ? ಇವಾಗ ಯಾಕೆ ಕೊಡಲ್ಲ ಅಂತೀರಾ? ನಿಮ್ಮದೇ ಸ್ಟ್ಯಾಂಡರ್ಡ್ ಡಬಲ್ ಆಯ್ತಲ್ಲ. ನೀವು ಕಾನೂನು ಮುಂದೆ ಎದರ್ಲೇಬೇಕು, ಕಾನೂನಿಗೆ ಅಷ್ಟು ಶಕ್ತಿ ಇದೆ. That's a power.
ಈಗ ಮುಖ್ಯಮಂತ್ರಿ ಪದದಲ್ಲಿ ಇದ್ಕೊಂಡು ತನಿಖೆ ಮೇಲೆ ಪ್ರಭಾವ ಬೀರುವ ಸಾಧ್ಯತೆ ಹೆಚ್ಚಾಗಿರೋದ್ರಿಂದ ಅದಕ್ಕಾಗಿ ನಿಮಗೆ ಬೇರೆ ದಾರಿ ಇಲ್ಲ. You should resign. Siddaramaiah should Siddaramaiah should. ನೀವು ಅವತ್ತು ಹೇಳಿದ ಮಾತು ಇಲ್ಲ, ನಾನು ಬಣ್ಣ ಬದಲಾಯಿಸೋನು, ನನಗೂ ಗೂಸಿಂಬೆಗೂ ಸಂಬಂಧ ಇದೆ ಅಂತ ನೀವು ಭಾವಿಸೋದಾದರೆ ನೀವು ಅವಾಗ ಹೇಳ್ತಿರಲ್ಲ, ನಾನು ನನ್ನ ಬ ನನ್ನ ರಾಜಕೀಯ ಜೀವನ ನಲವತ್ತು ವರ್ಷದ ರಾಜಕೀಯ ಜೀವನ ಬಿಳಿ ಬಟ್ಟೆ ಥರ ಅಂತ ಹೇಳ್ತೀರಲ್ಲ, ಹಂಗಿಲ್ಲ ನೀವು. ಯಾಕೆಂದ್ರೆ ರಿಯಲ್ ಎಸ್ಟೇಟ್ ಬ್ರೋಕರ್ಗಳಿಗೆ ಮಾಡಿ ಕೋಟಿ ಕೋಟಿ ಲೂಟಿ ಹೊಡೆಯೋದಕ್ಕೆ ಕಾರಣ ಆದವರು ಮಿಸ್ಟರ್ ಕ್ಲೀನೋ ಮಿಸ್ಟರ್ ಕರಪ್ಟೋ? He is not mister, he is mister.
ಈ ಬಗ್ಗೆ ರಿಯಾಕ್ಷನ್ ನೀಡಿರೋ ಸಿಎಂ ಸಿದ್ದರಾಮಯ್ಯ, ನಾನ್ಯಾಕೆ ರಾಜೀನಾಮೆ ಕೊಡ್ಲಿ, ನಾನು ಕಾನೂನು ಹೋರಾಟ ಮಾಡ್ತೇನೆ, ರಾಜೀನಾಮೆ ಕೊಡೋ ಪ್ರಶ್ನೆಯೇ ಇಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ಮತ್ತೆ ಹೇಳಿದ್ದಾರೆ. ಅಲ್ಲದೆ ಗೋಧ್ರಾ ಹತ್ಯಾಕಾಂಡವಾದಾಗ ಮೋದಿ ರಾಜೀನಾಮೆ ಕೊಟ್ಟಿದ್ರಾ ಅಂತ ಪ್ರಶ್ನಿಸಿದ್ದಾರೆ.
ರಾಜೀನಾಮೆ ಕೊಡೋ ಪ್ರಶ್ನೆ ಇಲ್ಲ, ರಾಜೀನಾಮೆ ಕೊಡೋ ಪ್ರಶ್ನೆ ಇಲ್ಲ. ಆಯ್ತಾ? ಗೋದ್ರಾಜ್ ಇನ್ಸಿಡೆಂಟ್ ಅಲ್ಲಿ ಇವರು ಪ್ರೈಮ್ ಮಿನಿಸ್ಟರ್ ರಾಜೀನಾಮೆ ಕೊಟ್ಟಿದ್ರ? ಎಫ್ I R ಆಗಿತ್ತಲ್ಲ ಅವ್ರ ಮೇಲೆ. ಆ ಅವ್ರಿಗೆ ರಾಜೀನಾಮೆ ಕೊಟ್ಟಿದ್ರ? ಕುಮಾರಸ್ವಾಮಿ ಆ, ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಇದಾರಲ್ಲ, ಅವ್ರ ಮೇಲೆ ಬೇಲ್ ಮೇಲೆ ಇದಾರಲ್ಲ, ಅವ್ರು ರಾಜೀನಾಮೆ ಕೊಟ್ಟಿದಾರ? ಆ ಕೊಟ್ಟಿದಾರೇನ್ರಿ? ಆ ಮತ್ತೆ ಈಗ ಅವ್ರಿಗೆ ಮುಜುಗರ ಆಗಲ್ವ ಅವ್ರಿಗೆ? ನಾನು ರಾಜೀನಾಮೆ ಕೊಡಲ್ಲ, ಲೀಗಲ್ ಆಗಿ ಫೈಟ್ ಮಾಡ್ತೀನಿ. ನಾನು ರಾಜೀನಾಮೆ ಕೊಡಲ್ಲ, ಲೀಗಲ್ ಆಗಿ ಫೈಟ್ ಮಾಡ್ತೀನಿ.
ಈ ನಡುವೆ ಡಿಸಿಎಂ ಡಿಕೆಶಿ ಮಾತನಾಡಿದ್ದು, ಪಕ್ಷದ ಅಧ್ಯಕ್ಷನಾಗಿ ಹೇಳ್ತಿದ್ದೀನಿ, ಸಿದ್ದರಾಮಯ್ಯ ರಾಜೀನಾಮೆ ನೀಡಲ್ಲ ಅಂತ ಹೇಳಿದ್ರು.
ಅದಕ್ಕೆ ತಾನೇ ನೀವು ಬಂದು ಮೈಕ್ ಹಿಡಿತಾ ಇರೋದು. ನಾನು ಹೇಳ್ತಾ ಇದ್ದೀನಿ, ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡುವಂತ ಪ್ರಸ್ತಾವನೆ ಬರುವುದಿಲ್ಲ. ಇದು ರಾಜಕೀಯವಾಗಿ ಬಿಜೆಪಿಯವರು ಜನತಾದಳದವರು ಇಬ್ಬರು ಸೇರಿ ಮಾಡ್ತಾರಂತ ಷಡ್ಯಂತ್ರ. ಅದಕ್ಕೆ ತಾನೇ ನೀವು ಬಂದು.
ಸಿಎಂ ಕಾನೂನು ಸಲಹೆಗಾರ ಎಎಸ್ ಪೊನ್ನಣ್ಣ ಮಾತನಾಡಿದ್ದು, ಯಾರೂ ಕೂಡ ಸಿಎಂ ಪಾತ್ರದ ಬಗ್ಗೆ ಕೈ ತೋರಿಸಲು ಆಗಿಲ್ಲ, ಇದು ರಾಜಕೀಯ ಪ್ರೇರಿತ ಪ್ರಕರಣ, ತೀರ್ಪಿನಲ್ಲಿಯೇ ಹಲವು ಲೋಪದೋಷಗಳಿವೆ, ನಾವು ಮೇಲ್ಮನವಿ ಸಲ್ಲಿಸುವ ಬಗ್ಗೆ ತೀರ್ಮಾನ ಮಾಡ್ತೇವೆ ಅಂತ ಹೇಳಿದ್ದಾರೆ.
ಯಾವ ನ್ಯಾಯಾಲಯ is a court of record, ಯಾವ ರೆಕಾರ್ಡ್ ಇದೆ ಅದರ ಆಧಾರದ ಮೇಲೆ ತೀರ್ಪನ್ನು ಕೊಡಬೇಕು. ಅಂದರೆ ಫ್ಯಾಕ್ಚುಯಲ್ ಆಸ್ಪೆಕ್ಟ್ಸ್ಗೆ ತನಿಖೆ ಮಾಡುವಂಥ ಜುರಿಸ್ಟಿಕ್ಷನ್ ಸಾಧಾರಣವಾಗಿ ಟೂ ಟ್ವೆಂಟಿ ಸಿಕ್ಸ್ನಲ್ಲಿ ಹೈಕೋರ್ಟ್ಗಳಲ್ಲಿ ಇಲ್ಲ, ಮಾಡೋದೂ ಇಲ್ಲ. ಅದರಿಂದ ಇದೆಲ್ಲವನ್ನ ಕೂಡ ನಾವು ಮೇಲ್ಮನವಿಯನ್ನು ಸಲ್ಲಿಸಬೇಕು. ನಾನು ಮೊದಲಿಂದ ಹೇಳ್ತಾ ಇದ್ದಂಥ ಮಾತು ಏನಂತ ಹೇಳಿದ್ರೆ, ಏಕಸದಸ್ಯ ಪೀಠ ಕೊನೆಯಲ್ಲ. ಏಕಸದಸ್ಯ ಪೀಠ ನೀಡಿರುವಂಥ ತೀರ್ಪು ರಾಜ್ಯದ ಅಥವಾ ದೇಶದ ಕಾನೂನು ಕೂಡ ಅಲ್ಲ. ಕೊನೆಯದಾಗಿ, ನಮ್ಮ ನ್ಯಾಯಾಂಗ ವಿತರಣೆ ವ್ಯವಸ್ಥೆಯಲ್ಲಿ ಉಚ್ಚ ನ್ಯಾಯಾಲಯದಲ್ಲೇ ಅಪೀಲ್ ಇದೆ, ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗುವಂಥ ಅವಕಾಶ ಕೂಡ ಇದೆ. ಕೊನೆಯ ತೀರ್ಪು ಸರ್ವೋಚ್ಚ ನ್ಯಾಯಾಲಯ ನೀಡಿದಾಗ ಮಾತ್ರ ಅದು ಈ ದೇಶದ ಕಾನೂನಾಗ್ತದೆ. ಅದರಿಂದ.